ಧಿಕ್ಕಾರ, ಧಿಕ್ಕಾರ. ಇಂಕಿಲಾಬ್ ಜಿಂದಾಬಾದ್. ಸಿಐಟಿಯು ಜಿಂದಾಬಾದ್. ಇಂಕಿಲಾಬ್ ಜಿಂದಾಬಾದ್. ಎಐಟಿಯು ಜಿಂದಾಬಾದ್. ಸಿಐಟಿಯು ಜಿಂದಾಬಾದ್. ಇಂಕಿಲಾಬ್ ಜಿಂದಾಬಾದ್. ಸಿಐಟಿಯು ಜಿಂದಾಬಾದ್. ಇಂಕಿಲಾಬ್ ಜಿಂದಾಬಾದ್. ಬೀಡಿ ಕಾರ್ಮಿಕರ ಬೇಡಿಕೆ ಈಡೇರಲೇಬೇಕು. ಈಡೇರಲೇಬೇಕು, ಈಡೇರಲೇಬೇಕು. ಬೀಡಿ ಕಾರ್ಮಿಕರ ಬೇಡಿಕೆ ಈಡೇರಲೇಬೇಕು. ಈಡೇರಲೇಬೇಕು, ಈಡೇರಲೇಬೇಕು. ಬೀಡಿ ಕಾರ್ಮಿಕರ ಹೋರಾಟ ಯಶಸ್ವಿಯಾಗಲಿ. ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಬೀಡಿ ಕಾರ್ಮಿಕರ ಹೋರಾಟ ಯಶಸ್ವಿಯಾಗಲಿ. ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಈ ಒಂದು ಸಾವಿರ ಬೀಡಿಗೆ ಮುನ್ನೂರ ಒಂದು ರೂಪಾಯಿ ತೊಂಬತ್ತೆರಡು ರೂಪಾಯಿ ಕೂಲಿ ಸಿಗಲೇಬೇಕು. ಸಿಗಲೇಬೇಕು, ಸಿಗಲೇಬೇಕು. ಒಂದು ಸಾವಿರ ಬೀಡಿಗೆ ಮುನ್ನೂರ ಒಂದು ರೂಪಾಯಿ ತೊಂಬತ್ತೆರಡು ರೂಪಾಯಿ.
ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಕನಿಷ್ಠ ಅಂತ ಹೇಳಿದ್ರೆ ಆರು ಏಳು ಲಕ್ಷ ಜನ ಬೀಡಿ ಕಾರ್ಮಿಕರು ಇವತ್ತು ತಂಬಾಕನ್ನ ಕಟ್ಟಿ ಬೀಡಿ ಮಾಡಿ ಜೀವನವನ್ನ ಸವಿಸ್ತಾ ಇದ್ದಾರೆ. ಅವರಿಗೆ ಇವತ್ತು ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಸಾಧಾರಣ ಒಂದು ಕೋಟಿಯಿಂದ ಒಂದು ಕೋಟಿಯಷ್ಟು ಜನ ಬೀಡಿ ಕಟ್ಟಿ ಬದುಕುವಂತ ಜನ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟು ತಂಬಾಕಿಗೆ ಅನುಗುಣವಾಗಿ ತಂಬಾಕನ್ನ ಉತ್ಪಾದನೆ ಮಾಡುವವರು, ಇನ್ನಿತರ ಸಂಸ್ಥೆಗಳಲ್ಲಿ ಕೆಲಸ ಮಾಡುವಂತ ತಂಬಾಕು ಬೆಳೆಸುವವರು ಕೂಡ ಸೇರಿ ಒಂದೂವರೆ ಎರಡು ಕೋಟಿಯಷ್ಟು ಜನ ಭಾರತ ದೇಶದಲ್ಲಿ ಇವತ್ತು ಬೀಡಿ ಉದ್ಯಮವನ್ನು ನಂಬಿಕೊಂಡಿದ್ದಂಥ ಜನ ಇದ್ದಾರೆ. ಆದರೆ ನಮ್ಮ ಬೀಡಿ ಕಾರ್ಮಿಕರಿಗೆ ಒಂದು ರೀತಿಯ ಶಾಪವಾಗಿ ಇವತ್ತು ಪರಿಣಾಮ ಆಗ್ತಾ ಇದೆ. ಇಡೀ ದೇಶದಲ್ಲಿ ಧೂಮಪಾನ ನಿಷೇಧ ಇವತ್ತು ಆರೋಗ್ಯ ಬೀಡಿ ತಂಬಾಕಿನಿಂದ ಇವತ್ತು ಆರೋಗ್ಯ ಹಾಳಾಗ್ತದೆ ಅಂತ ಹೇಳಿ ಹಲವಾರು ವರ್ಷಗಳ ಭಾರತ ದೇಶದಲ್ಲಿ ಇವತ್ತು ಇದೆ ಅಂತ ಹೇಳಿದ್ರೆ ನಮ್ಮ ಮೋದಿಜಿ ಸಾಹೇ- ಸಾಹೇಬರಲ್ಲಿ ಕೇಳ್ತಾನೆ ನಾನು. ಹಾಗಾದ್ರೆ ಇಷ್ಟು ಜನರಿಗೆ ಬದುಕಲಿಕ್ಕೆ ವ್ಯವಸ್ಥೆ ಮಾಡಿಕೊಡಿ ಅಂತೇಳಿ ನಾವು ಇವತ್ತು ಕೇಳ್ತಾ ಇದ್ದಾರೆ. ಯಾಕೆ ಇವತ್ತು ಮೋದಿ ಸಾಹೇಬ್ರು ಇವತ್ತು ಇವತ್ತು ಬೀಡಿ ಬಂದ್ ಮಾಡ್ತಾ ಇಲ್ಲ? ಎಲ್ಲಾ ರೀತಿಯ ಟ್ಯಾಕ್ಸ್ಗಳನ್ನ ಹಾಕ್ತಾ ಇದ್ದಾರೆ. ಇಪ್ಪತ್ತೊಂಬತ್ತು ಅಲ್ಲ ಮಾತ್ರ ಅಲ್ಲ, ಐವತ್ತೊಂಬತ್ತು ನಲವತ್ತೊಂಬತ್ತು ಪರ್ಸೆಂಟ್ ಇವತ್ತು ಬೀಡಿ ಮೇಲೆ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ ಅಂತ ಹೇಳಿದ್ರೆ ಬೀಡಿಯನ್ನು ಯಾರು ಮುಟ್ಟಬಾರ್ದು ಅಂತ ಹೇಳಿ. ಬಹುಶಃ ನಾವು ಇವತ್ತು ಉಡುಪಿ ಜಿಲ್ಲೆಯಲ್ಲಿ ಹೋದ್ರೆ ಭಾರಿ ಕಡಿಮೆ ಜನ ಬೀಡಿ ಸೇದೋರಿದ್ದಾರೆ.
ಯಾವ ಕಾನೂನಲ್ಲಿ ಕೂಡ ಇಲ್ಲ. ಕನಿಷ್ಠ ವೇತನ ಅತ್ಯಂತ ಅವರ ಬದುಕಿಗೆ, ಕಾರ್ಮಿಕನಿಗೆ ಅವನಿಗೆ ಎಷ್ಟು ಸಂಬಳ ಕೊಡಬೇಕು ಅನ್ನುವುದನ್ನ ಇವತ್ತು ಕನಿಷ್ಠ ಕೂಲಿ ಕಾಯ್ದೆಯ ಪ್ರಕಾರ ನಿರ್ಣಯ ಮಾಡ್ತಾರೆ. ಅದಕ್ಕೆ ಒಂದು ಬೀಡಿಗೆ ವಿಶೇಷವಾದಂತ ಒಂದು ಫೈವ್ ಒನ್ ಎ ಸಮಿತಿ ಮಾಡ್ತಾರೆ.
ತ್ರಿಪಕ್ಷೀಯ ಸಮಿತಿಯ ಆಧಾರದಲ್ಲಿ ನಿರ್ಣಯವಾದಂತಹ ಮಜೂರಿಯನ್ನ ಮಾಲೀಕರು ಇವತ್ತು ಕಾನೂನುಬದ್ಧವಾಗಿ ವಂಚನೆ ಮಾಡೋದನ್ನ ನಾವು ಖಂಡಿತವಾಗಿಯೂ ಅದನ್ನ ಪ್ರತಿಭಟನೆ ಮಾಡ್ತೇವೆ. ಆ ಮಜೂರಿನ ಪಡೀಲಿಕ್ಕೆ ಬೇಕಾದಂತ ಎಲ್ಲ ಹೋರಾಟವನ್ನು ನಾವು ಮುನ್ನಡೆಸ್ತೇವೆ. ಅಂದ್ರೆ ನಾವು ಕೂಡ ಕಾನೂನುಬದ್ಧವಾಗಿ ಇವತ್ತು ಮಾಲೀಕರಲ್ಲಿ ಕೇಳುವಂತಹದ್ದು, ಅವರಲ್ಲಿ ಇನ್ಸೆಂಟಿವ್ ಕೇಳ್ತಾ ಇಲ್ಲ, ನಿಮ್ಮ ಲಾಭದಲ್ಲಿ ಪಾಲು ಕೊಡಿ ಅಂತ ಕೇಳ್ತಾ ಇಲ್ಲ. ಇವತ್ತು ನೋಡಿ, ಭಾರತ್ ಬೀಡಿ ಸಂಸ್ಥೆಯವರು ಕೇವಲ ಬೀಡಿ ಉದ್ಯಮವನ್ನು ಮಾತ್ರ ನಡೆಸ್ತಾ ಇಲ್ಲ. ಇವತ್ತು ಅವರ ಲಾಭಕ್ಕೆ ಅಥವಾ ಅವರ ಒಂದು ಏನು ಮೂವತ್ತು ನಂಬರದ ಒಂದು ಉದ್ಯಮವನ್ನ ಅವರು ವಿಸ್ತರಿಸಲಿಕ್ಕೆ ಬೇರೆ ಬೇರೆ ಸಹ ಉದ್ಯಮವನ್ನು ಅವರು ಪ್ರಾರಂಭ ಮಾಡಿದ್ದಾರೆ. ಭಾರತ್ ಕಾರ್ ಮಾಡಿದ್ದಾರೆ, ಭಾರತ್ ಮಾಲ್ ಮಾಡಿದ್ದಾರೆ. ಇವತ್ತು ಟೀ ಪುಡಿ ಅಸ್ಸಾಂನಲ್ಲಿ ಒಂದು ದೊಡ್ಡ ಟೀ ಎಸ್ಟೇಟ್ ಅನ್ನ ಪಡ್ಕೊಂಡು ಅದನ್ನ ಇವತ್ತು ಮೂವತ್ತು ನಂಬರ್ನ ಟೀ ಪುಡಿಯನ್ನ ಕೂಡ ಮಾಡ್ತಾರೆ. ಸಂತೋಷ, ಕೈಗಾರಿಕೆ ಬೆಳೀತಾ ಇದೆ ಅಥವಾ ಉದ್ಯಮ ಬೇಕಾದಷ್ಟು ಲಾಭವನ್ನು ಪಡೆದ್ರೆ ಅದರ ಒಂದು ಅಂಶ ಅಂದ್ರೆ ಯಾವುದೇ ಬೀಡಿ ಮೂವತ್ತು ನಂಬರ್ ಪ್ರಾರಂಭ ಆಗಿದ್ರೆ ಅದು ಬೀಡಿ ಉದ್ಯಮದಿಂದ. ಇವತ್ತು ಹೇಳ್ತಾರೆ ಮೂವತ್ತು ರೂಪಾಯಿಯಲ್ಲಿ ಆ ಬಂಡವಾಳ ಹಾಕಿ ಮೂವತ್ತನೇ ಇಸವಿಯಲ್ಲಿ ಈ ಒಂದು ಭಾರತ್ ಬೀಡಿ ಪ್ರಾರಂಭ ಆಗಿದೆ ಅಂತ ಹೇಳಿ. ಅಂದ್ರೆ ಇವತ್ತು ಶತಮಾನೋತ್ಸವವನ್ನು ಆಚರಿಸಲಿಕ್ಕೆ ಇನ್ನು ಕೆಲವೇ ವರ್ಷ ಇದೆ. ಅಂತ ಒಂದು ಕೈಗಾರಿಕೆಯಲ್ಲಿ ದುಡಿಯುವಂತ ಕಾರ್ಮಿಕರ ಪರಿಸ್ಥಿತಿ, ಅವರಿಗೆ ಹದಿನೇಳು ರೂಪಾಯಿ ಅವರು ಕಮ್ಮಿ ಕೊಟ್ರೆ ಅದನ್ನ ಕೇಳಲಿಕ್ಕೆ ನಾವು ಅವರ ಫ್ಯಾಕ್ಟರಿ ಬಳಿಯಲ್ಲಿ ಬಂದು ಬಿಸಿಲಲ್ಲಿ ಮಳೆಯಲ್ಲಿ ನಾವು ಒದ್ದೆಯಾಗಿ ಅದನ್ನ ಕೇಳಬೇಕು. ಇವತ್ತು ಎಲ್ಲ ಆ ಉದ್ಯಮದ ಕಾರ್ಮಿಕರು, ಏಜೆನ್ಸಿಗಳು ಆ ರೀತಿ ಕೂರ್ತಾರೆ ಇಲ್ಲಿ ಮಜೂರಿಗಾಗಿ. ಬೀಡಿ ಕಾರ್ಮಿಕರಿಗೆ ಮಾತ್ರ ಇದೇನು ಶಾಪವ ಅನ್ನುವಂಥದ್ದನ್ನು ನಾವು ಇವತ್ತು ಕೇಳಬೇಕಾಗಿದೆ. ಯಾರು ಕೂಡ ಇಲ್ಲಿ ದುಡಿಯುವಂತ ಮ್ಯಾನೇಜರ್ ಇರ್ಬೋದು, ಯಾವುದೇ ಸಿಬ್ಬಂದಿಗಳು ಅವರ ಮಜೂರಿಗೆ ಎಲ್ಲಿಯಾದರೂ ದಿನ ಅವರು ಅಥವಾ ವರ್ಷಕ್ಕೊಂದ್ಸಲ ಅವರು ಬಂದು ಇಲ್ಲಿ ಕೂರ್ತಾರ? ಇಲ್ಲ. ಆದ್ರೆ ಬೀಡಿ ಕಾರ್ಮಿಕರನ್ನ ಅತ್ಯಂತ ನಿಕೃಷ್ಟವಾಗಿ ಈ ಮಾಲೀಕರು ಮತ್ತೆ ಸರ್ಕಾರ ನಮ್ಮನ್ನು ನೋಡ್ತಾ ಇದೆ. ಅದಕ್ಕೆ ಧಿಕ್ಕಾರ ಅಂತ ಹೇಳ್ತಾ ಇದ್ದೇನೆ ನಾನು.
ಭಾರತ್ ಕಂಪನಿ ಇವತ್ತು ಮೂವತ್ತು ರೂಪಾಯಿಯಲ್ಲಿ ಬಂಡವಾಳ ಹಾಕಿ ಇವತ್ತು ಆರಂಭ ಮಾಡಿದೆ. ಆದರೆ ಇವತ್ತು ಯಾವ ಮಟ್ಟಕ್ಕೆ ಬಂದು ಇವತ್ತು ನಿಂತಿದೆ ಅಂತ ಹೇಳಿದ್ರೆ ನಿಮಗೆಲ್ಲರಿಗೂ ಗೊತ್ತಿದೆ. ಇವತ್ತು ದೊಡ್ಡ ಕಂಪನಿಯಾಗಿ ಇವತ್ತು ಅವರು ಬೇರೆ ಬೇರೆ ಮಾಲ್ ಇರ್ಬೋದು, ಕಾರ್ ಶೋರೂಮ್ ಇರ್ಬೋದು, ಟೀ ಪುಡಿ ಶೋರೂಮ್ ಇರ್ಬೋದು, ಇನ್ನಿತರ ಬೇರೆ ಬೇರೆ ವಿಭಾಗದಲ್ಲಿ ಇವತ್ತು ಅವರು ದುಡಿದು ಬಂಡವಾಳ ಹಾಕಿ ಹಣವನ್ನು ಸಂಪಾದನೆ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ಕಷ್ಟಪಟ್ಟು ದುಡಿದಂಥ ಈ ಕಾರ್ಮಿಕರು, ಬೀಡಿ ಕಾರ್ಮಿಕರಿದ್ದಾರೆ, ಅವರ ಈ ಒಂದು ಎರಡ್ ಸಾವಿರದ ಹದಿನೆಂಟರಿಂದ ಬಾಕಿ ಉಳಿಸಿಕೊಂಡಂತ ನಲವತ್ತು ರೂಪಾಯಿ ಕೊಡ್ಲಿಕ್ಕೆ ಇವರು ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಲೆಕ್ಕ ಹಾಕಲಿಕ್ಕೆ ಹೋದರೆ ಇವತ್ತು ಆ ನಲವತ್ತು ರೂಪಾಯಿ ಪ್ರಕಾರ ಒಂದು ಸಾವಿರ ಕೋಟಿಗೂ ಮಿಕ್ಕಿ ಹಣವನ್ನು ಇವತ್ತು ಕಾರ್ಮಿಕರಿಗೆ ಮಾಲೀಕರು ಕೊಡಬೇಕಾಗಿದೆ. ಆದರೆ ನಮ್ಮ ಭಾರತ ನಮ್ಮ ಮಾಲೀಕರು ಇವತ್ತು ಬಿಡ್ತಾ ಇಲ್ಲ.
ಯಾಕಂದ್ರೆ ಇವತ್ತು ಬೇರೆ ಕಂಪನಿ ನಮ್ಮ ಟೆಲಿಫೋನ್ ಇರ್ಬೋದು, ಗಣೇಶ್ ಇರ್ಬೋದು, ಅವರು ಈ ಹಣವನ್ನು ಕೊಡ್ತೇವೆ ಅಂತೇಳಿ ಮುಂದೆ ಬಂದಾಗ ಭಾರತ್ ಕಂಪನಿ ಮಾಲಕರು ಇವತ್ತು ಅದಕ್ಕೆ ಅಡ್ಡಗಾಲು ಹಾಕಿ ಕೊಡಬೇಡಿ, ನಿಲ್ಲಿ ಅಂತೇಳಿ ಇವತ್ತು ತಡೆಯಾಜ್ಞೆ ಮಾಡಿದ್ದಾರೆ. ಯಾಕಂದ್ರೆ ಮೊನ್ನೆ ಮೇ ತಿಂಗಳಲ್ಲಿ ಕೊಡಬೇಕಾದ ಹಣ ಇನ್ನೂ ಕೂಡ ಕೊಡಲಿಲ್ಲ. ಕೇಳಿದ್ರೆ ಕಾರ್ಮಿಕ ಸಂಘಟನೆ ಮಾತಾಡಿದ್ರೆ ಬೇರೆ ಬೇರೆ ಕಾರಣ ಕೊಟ್ಟು ಮುಂದಕ್ಕೆ ಹಾಕ್ತಾ ಇದ್ದಾರೆ. ನಾವು ಈ ಸಂದರ್ಭದಲ್ಲಿ.